Hi everyone, welcome back to your English Academy YouTube channel. Okay, my dearest English learners, ಈ ಒಂದು ವಿಡಿಯೋ ಕ್ಲಾಸಲ್ಲಿ ನಾವೇನು ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ಆ, ಪ್ರಶ್ನಾರ್ಥಕ ವಾಕ್ಯಗಳನ್ನು ರಚನೆ ಮಾಡ್ತಾ ಇದ್ದೀವಿ. ಯಾವ ರೀತಿ ಪ್ರಶ್ನಾರ್ಥಕ ವಾಕ್ಯಗಳನ್ನು ರಚನೆ ಮಾಡಬೇಕು? Specially I took that the special word what, how to frame the question by using the what. ನಮ್ಮ ಒಂದು ಈ ಕನ್ನಡದಿಂದ ಇಂಗ್ಲೀಷ್ ಕಲೀಲಿಕ್ಕೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ YouTube channel it is. Okay, let's we will begin this video class. Before that, here is the one quote here. What is that? ಪರಿಶ್ರಮ. ಈಗ ಎಲ್ಲರೂ ಶ್ರಮ ಪರಿಶ್ರಮವನ್ನು ಪಡ್ತಾ ಇರ್ತಾರೆ, then they will get the success. ಅವರೆಲ್ಲ ಸಾಧನೆಯನ್ನು ಮಾಡಿರ್ತಾರೆ. ಫ ಅದಕ್ಕೋಸ್ಕರ there is a one line from me. ಪರಿಶ್ರಮಕ್ಕೆ ಬೆಸ್ಟ್ ಎಕ್ಸಾಂಪಲ್ಲು, ಪರಿಶ್ರಮಕ್ಕೆ ಉದಾಹರಣೆನೇ ಇರುವೆ. Dear students or dear learners, ಯಾರಾದರೂ ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ರೆ ನಿಮ್ಮ ಜೀವನದಲ್ಲಿ ಆ ಪರಿಶ್ರಮಕ್ಕೆ ಯಾವ ರೀತಿ ಇರುವೆ ಚಿಕ್ಕ ಚಿಕ್ಕ ಒಂದು ಮಣ್ಣಿನ ಕಣವನ್ನು ತಗೊಂಬರುತ್ತಲ್ಲ, that is the first example for that hard work. Then I will say here, ಪರಿಶ್ರಮಕ್ಕೆ ಉದಾಹರಣೆನೇ ಇರುವೆ, ಪರಿಶ್ರಮ ಪಡದೇ ಇದ್ದರೆ ನೀ ಇದ್ದಲ್ಲೇ ಇರುವೆ. ಆ ಇರುವೆ ಅನ್ನೋದು ಕೂಡ ಬಹಳಷ್ಟು ನಮಗೆ ಮೋಟಿವೇಶನನ್ನು, ಇನ್ಸ್ಪಿರೇಷನನ್ನು ಮಾಡುತ್ತೆ. ಯಾಕೆಪ್ಪ, ಹೇಗೆಪ್ಪ ಅಂತಂದರೆ, then we will go to the work. ನಮ್ಮ ಕೆಲಸಕ್ಕೆ ನಾವು ಎದ್ದು ಹೋಗಲಿಕ್ಕೆ, ನಮ್ಮ ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ ಇದನ್ನು ಕೂಡ ಬಹಳಷ್ಟು ಆ ಇರುವೆ ಇರುವೆಯಿಂದ ಕೂಡ ನಾವು ಬಹಳಷ್ಟು ಕಲಿಬೇಕಾಗಿದೆ. ಓಕೆ, ನಿನ್ನ ನಮ್ಮ ಜೀವನದಲ್ಲಿ ಆ ಇರುವೆ ಥರ ನಾವು ಕೂಡ ಕೆಲಸವನ್ನು ಸ್ಟಾರ್ಟ್ ಮಾಡೋಣ, ಕಂಟಿನ್ಯೂಯಸ್ ಎಫರ್ಟ್ಸನ್ನು ಸ್ಟಾರ್ಟ್ ಮಾಡೋಣ. Then there is a some difficulties in the framing the questions of what. ಈ ವಾಟನ್ನು ಈ ಪ್ರಶ್ನಾರ್ಥಕ ವಾಕ್ಯದ ರಚನೆಯಲ್ಲಿ ಯಾವ ರೀತಿ ಬಳಕೆ ಮಾಡಬೇಕು? It is the spoken English classes for the betterment of who are interested to learn the English. Okay, then just we have that the some sentences to frame that the how to add the what in our sentences. What ಅನ್ನ ನಮ್ಮ ಸೆಂಟೆನ್ಸಲ್ಲಿ ಹೇಗೆ ಬಳಸಬೇಕು? Okay, here is a one sentence. ಈಗ ಯಾರಾದರೂ ನಮ್ಗೆ ಕೇಳ್ತಾರೆ, ನಿನಗೆ ಏನು ಬೇಕು, ನಿನಗೆ ಏನು ಬೇಕು ಅಂತ ಕೇಳಬೇಕಾದ್ರೆ ಇಂಗ್ಲೀಷಲ್ಲಿ ನಾವೇನು ಹೇಳ್ತೀವಿ? What do you want? For that ಆ ಒಂದು ಪ್ರಶ್ನೆಗೆ ನಾವು ಯಾವ ರೀತಿ ಆನ್ಸರ್ ಮಾಡ್ತೀವಿ? ನಿನಗೆ ಏನು ಬೇಕಂದಾಗ ನನಗೆ ಒಂದು ಲೋಟ ಹಾಲು ಬೇಕು. Then the response here, I want a glass of milk. ನನಗೇನು ಬೇಕು? ಒಂದು ಲೋಟ ಅಥವಾ ಒಂದು ಗ್ಲಾಸು ಹಾಲು ಬೇಕಂತ ಹೇಳ್ತೀವಿ. ಯಾವ ರೀತಿ ಯೂಸ್ ಮಾಡಬೇಕು? What do you want? Okay, just Do is a helping verb here, want is a V one here, the main verb. By using the helping verb and main verb ನಾವೇನು ಮಾಡ್ಬೋದು, ಒಂದು ಸೆಂಟೆನ್ಸನ್ನು ವಾಟಲ್ಲಿ ಬಳಸ್ಬೋದು. ನೆಕ್ಸ್ಟ್ ಸೆಕೆಂಡ್ ಸೆಂಟೆನ್ಸ್ ಯಾವುದಪ್ಪ ಅಂದ್ರೆ What are you doing? ಏನು ಮಾಡ್ತಾ ಇದೀಯಾ, ನೀನು ಏನನ್ನ ಮಾಡುತ್ತಾ ಇದ್ದೀಯಾ ಅನ್ನೋದನ್ನು ಇಂಗ್ಲೀಷಲ್ಲಿ ಕೇಳಬೇಕಾದ್ರೆ What are you doing, ನೀನು ಏನನ್ನು ಮಾಡ್ತಾ ಇದೀಯಾ. ಅದಕ್ಕೆ ನನ್ನ ಆನ್ಸರ್ ಏನಿದೆ, ನಾನು ಹೋಮ್ವರ್ಕನ್ನು ಬರೆಯುತ್ತಿದ್ದೇನೆ. Then ಅದನ್ನು ಇಂಗ್ಲೀಷಲ್ಲಿ ನಾವು ಯಾವ ರೀತಿ ಹೇಳಬೇಕಪ್ಪ ಅಂದ್ರೆ I am writing homework. ಏನು ಮಾಡ್ತಾ ಇದ್ದೀನಿ? I am writing homework, I am doing my work, I am going to outside. ನಿಮ್ದು ಯಾವ ರೀತಿ ರೆಸ್ಪಾನ್ಸ್ ಇರುತ್ತಲ್ಲ ಆ ರೀತಿ ಈ ಒಂದು ವಾಟನ್ನು ಫಸ್ಟ್ ಸೆಂಟೆನ್ಸ್ ಯಾವುದು, What do you want. Second sentence what are you doing. ಈ ರೀತಿ ನಾವು ವಾಟ್ನ ಬಳಕೆಯನ್ನು ನಾವು ಕನ್ನಡದಿಂದ ಇಂಗ್ಲೀಷ್ ಕಲೀಲಿಕ್ಕೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ word. Then next third one, what do you want to say? ನೀನು ಏನನ್ನ ಹೇಳಬೇಕೆಂದು ಬಯಸುವೆ. ಇದನ್ನ ನಾವು ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ What do you want to say, ನೀನನ್ನು ನೀನು ಏನನ್ನು ಹೇಳಲಿಕ್ಕೆ ಬಯಸ್ತಾ ಇದೀಯಾ. Then my response is nothing. Then if you are saying something, ನೀವೇನಾದರೂ ಹೇಳಬೇಕಂತ ಬಯಸಿದ್ರೆ then you can say that, ಅದನ್ನ ಹೇಳ್ಬೋದು. ನಾನು ಏನೂ ಇಲ್ಲ, I am going to say something to you, ನಾನು ಏನಾದರೂ ನಿನಗೆ ಹೇಳಬೇಕಂತ ನೀವು ಯಾವ ರೀತಿ ರೆಸ್ಪಾನ್ಸ್ ಇರುತ್ತಲ್ಲ ಆ ರೀತಿ ಕನ್ನಡದಿಂದ ಇಂಗ್ಲೀಷಲ್ಲಿ ನಾವು ಸೆಂಟೆನ್ಸನ್ನು ಮಾಡ್ಬೋದು. ಏನು, What do you want to say, ನೀನು ಏನನ್ನು ಹೇಳಲು ಬಯಸುತ್ತಿದ್ದೀಯಾ. Next fourth fourth sentence by using the what, that is that sentence is what is your name. ನಮಗೆ ಹೆಸರು ಗೊತ್ತಿರಂಗಿಲ್ಲ, ಅವ್ರ ಹೆಸರನ್ನು ನಾವು ಕೇಳಲಿಕ್ಕೆ ಏನಂತ ಕೇಳ್ತೀವಿ, What is your name, ನಿನ್ನ ಹೆಸರೇನು. ಅವ್ರು ನಮ್ಗೆ ಹೇಳ್ತಾರೆ my name is Akshay, my name is Sahana. Like this we will say that the my name is Akshay. The response of that question, what's your name, my name is Akshay. ಈ ರೀತಿ ನಿನ್ನ ಹೆಸರೇನು ಅಂತ ಕೇಳಿದಾಗ ನಾವೇನು ಹೇಳ್ತೀವಿ, my name is Ramesh, my name is Mahesh. Like this we will say. Next ಐದನೇ sentence, what's your father. What's your father ಎಂದ್ರೆ ಅಂದರೆ ಏನು, ನಿಮ್ಮ ತಂದೆ ಏನು ಕೆಲಸ ಮಾಡುತ್ತಿದ್ದಾರೆ. What's your mother, ನಿಮ್ಮ ತಾಯಿ ಏನನ್ನು ಏನ ಏನನ್ನು ಕೆಲಸ ಮಾಡುತ್ತಿದ್ದಾರೆ. What's your brother, ನಿಮ್ಮ ಅಣ್ಣ ಏನು ಮಾಡ್ತಾ ಇದ್ದಾರೆ, ಯಾವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಕೇಳಲಿಕ್ಕೆ just you can add that what's, it's means what is your father, what is your mother, what is your sister, what is your grandfather. Like this ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ವಾಟ್ ಹಾಕ್ಕೊಂಡು ಮಾಡ್ತಾ ಇದ್ದೀವಿ. ಇದೆಷ್ಟು ಐದನೇ ಪ್ರಶ್ನೆ. ಯಾವುದು? ವಾಟ್ನ ಬಳಕೆಯಿಂದ ಐದನೇ ಪ್ರಶ್ನೆಯನ್ನು ನಾವು ಮಾಡಿದ್ದೀವಿ. Next, my father is a farmer. ನನ್ನ ತಂದೆ ರೈತ ಅಂತ ಹೇಳಲಿಕ್ಕೆ my father is a farmer. Then ನಿಮ್ಮ ತಂದೆ ಟೀಚರ್ ಆಗಿದ್ರೆ my father is a teacher, my father is a businessman, my father is a engineer, my father is a doctor. ಈ ರೀತಿ ನೀವು ರೆಸ್ಪಾನ್ಸನ್ನು ಇಂಗ್ಲೀಷಲ್ಲಿ ಮಾಡಿದ್ದೆ ಆದರೆ it is the better way to learn the English through the Kannada. Next six question ಏನಿದೆ ನೋಡೋಣ. What have you seen in Vijayapura? ನೀನು ವಿಜಯಪುರದಲ್ಲಿ ಏನನ್ನು ನೋಡಿದ್ದೀಯಾ? What have you seen in Bengaluru? What have you seen in Maharashtra? What have you seen in the Hyderabad? What have you seen in your village? ನೀವು ಯಾವ ಒಂದು ಪ್ರಶ್ನೆಯನ್ನು ಕೇಳ್ಬೇಕಂತಿರಲ್ಲ ಅದನ್ನ ಇಲ್ಲೇನು ಮಾಡ್ರಿ, ಆ್ಯಡ್ ಮಾಡ್ರಿ. ಯಾವುದರ ಬದಲಾಗಿ? ವಿಜಯಪುರ ಬದಲಾಗಿ. ಅದಕ್ಕೆ ನನ್ನ ರೆಸ್ಪಾನ್ಸ್ ಏನಿದೆಪ್ಪ ಅಂತಂದ್ರೆ ನೀವು ಏನು ಏನು ನೋಡಿದಿರಲ್ಲ ಅದು ನನ್ನ ಈ ರೀತಿ ಮಾಡ್ಬೇಕು. ಯಾವ ರೀತಿ? I have seen the Gol Gumbaz in Vijayapura. ನಾನು ವಿಜಯಪುರದಲ್ಲಿ ಏನು ನೋಡಿದ್ದೀನಿ? ಗೋಲ್ ಗುಂಬಜನ್ನು ನಾನು ನೋಡಿದ್ದೇನೆ. I have seen Taj Mahal in Agra. I have seen fort in the Aurangabad. Okay, ಈ ರೀತಿ ನಾವು ಕನ್ನಡದಿಂದ ಇಂಗ್ಲೀಷನ್ನು ಕಲೀಲಿಕ್ಕೆ ಬಹಳಷ್ಟು ಯೂಸ್ ಆಗ್ತಕ್ಕಂಥ, ಯಾಕಂದ್ರೆ ಇಲ್ಲಿ ವಾಟನ್ನು ನಾವು ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ ಪ್ರಶ್ನೆಯನ್ನು ಕೇಳಲಿಕ್ಕೆ. ಮೊದಲು ನಮ್ಮ ಪ್ರಶ್ನೆಯನ್ನು ಕೇಳಬೇಕು, ಆಮೇಲೆ ಆನ್ಸರನ್ನು ನಾವು ಪಡೀಲಿಕ್ಕೆ ಬಹಳಷ್ಟು ಯೂಸ್ಫುಲ್ ಆಗಿರುತ್ತೆ. ಲೈಕ್ it is ನಾವೇನು ಮಾಡಿದ್ದೀವಿ, ವಾಟನ್ನು ಯಾವ ರೀತಿ ಯೂಸ್ ಮಾಡಬೇಕು ನಿಮ್ಮ ಸ್ವಂತ ವಾಕ್ಯದಲ್ಲಿ, how to you improve your English. Okay, ಹಾಗೆ ಮತ್ತೆ ಮತ್ತಷ್ಟು ವಿಡಿಯೋಗಳನ್ನು the betterment of your English I will bring that. Okay, keep with the touch of you us. Then next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Okay, thank you so much for your support and inspiration. Okay, bye, see in the next video class.